ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರ್ತಕ್ಕಂತಹ ಬನಶಂಕರಿ ದೇವಾಲಯಕ್ಕೆ ಭೇಟಿ ಕೊಟ್ಟಂತಹ ಈ ಸಂದರ್ಭದಲ್ಲಿ ದೇವಾಲಯದ ವಿಶೇಷತೆಯನ್ನು ತಿಳಿದುಕೊಳ್ಳೋಣ ಬನ್ನಿ.
ನಡೆಯುತ್ತೆ.
ಬೆಂಗಳೂರಿನ ಬನಶಂಕರಿ ದೇವಾಲಯ ವಿಡಿಯೋಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ.
ಬನ್ನಿ ಸ್ನೇಹಿತರೆ, ಶ್ರೀ ಬಂಡೆ ಮಹಂಕಾಳಿ ಅಮ್ಮನ ದೇವಾಲಯದ ಆವರಣವನ್ನ ನೋಡೋಣ.
ಸ್ನೇಹಿತರೆ, ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರ್ತಕ್ಕಂತಹ ಬನಶಂಕರಿ ದೇವಾಲಯ ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ಶಕ್ತಿ ದೇವಾಲಯ. ಬನಶಂಕರಿಯ ಮೂಲ ದೇವರು ಬಾದಾಮಿಯಲ್ಲಿ ನೆಲೆಸಿದ್ದಾಳೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಚಾಲುಕ್ಯರ ಆದಿಶಕ್ತಿ ಶ್ರೀ ಬನಶಂಕರಿ ಕ್ಷೇತ್ರದಲ್ಲಿ ಶ್ರೀದೇವಿ ಬನಶಂಕರಿ ನೆಲೆಸಿದ್ದಾಳೆ. ದಕ್ಷಿಣ ಕಾಶಿ ಅಂತ ಕೂಡ ಆ ಒಂದು ಸ್ಥಳಕ್ಕೆ ಕರೀತಾರೆ. ಬಾದಾಮಿಯ ಬನಶಂಕರಿ ಕ್ಷೇತ್ರವನ್ನ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಇನ್ನು ಬೆಂಗಳೂರಿನಲ್ಲಿರ್ತಕ್ಕಂತಹ ನಾವೀಗ ಏನು ನೋಡ್ತಾ ಇದ್ವಿ ವಿಡಿಯೋದಲ್ಲಿ, ಬನಶಂಕರಿಯು ಬೆಂಗಳೂರಿನಲ್ಲಿರ್ತಕ್ಕಂತಹ ಬನಶಂಕರಿಯ ನೆಲೆ ಇರುವಂತಹದ್ದು ಎಸ್ ಕರಿಯಪ್ಪ ರಸ್ತೆಯಲ್ಲಿ, ಬೆಂಗಳೂರಿನ ಎಸ್ ಕರಿಯಪ್ಪ ರಸ್ತೆಯಲ್ಲಿ ನಾವು ಈ ದೇವಾಲಯವನ್ನು ಕಾಣ್ತೀವಿ. ಇಪ್ಪತ್ತನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ಈ ದೇವಾಲಯದ ಈ ದೇವಾಲಯವು ನಿರ್ಮಾಣ ಆಗಿ ಇಂದಿಗೆ ನೂರ ಆರು ವರ್ಷಗಳು ಕಳೆದಿವೆ. ಈ ದೇವಾಲಯ ಮೂಲ ಮೂರ್ತಿ ಅಂದರೆ ಈ ದೇವಾಲಯದ ಮೂಲ ಮೂರ್ತಿಯನ್ನ ನಾವು ತಾಯಿ ಬನಶಂಕರಿ ಅಂತ ಹೇಳ್ತೀವಿ. ನೆಲೆಸಿದ್ದಾಳೆ ತಾಯಿ ಬನಶಂಕರಿ. ಇಲ್ಲಿ ನಾವು ಆ ಶ್ರೀ ವರಪ್ರಸಾದ ಆಂಜನೇಯ ಸ್ವಾಮಿಯ ಬಂಡೆ ಕಲ್ಲಿನ ಮೇಲೆ ಉದ್ಭವವಾಗಿರೋದನ್ನ ಕೂಡ ಕಾಣ್ಬೋದು. ಇಲ್ಲಿ ಬಂಡೆಯಲ್ಲಿ ಉದ್ಭವವಾಗಿದ್ದಾನೆ ಆಂಜನೇಯ ಅಂತ ಕೂಡ ಹೇಳಲಾಗುತ್ತೆ. ಶ್ರೀ ಬನಶಂಕರಿ ದೇವಾಲಯವು ಬೆಂಗಳೂರಿನ ಮಧ್ಯಭಾಗದಲ್ಲಿ ಇರೋದು ಇಲ್ಲೊಂದು ವಿಶೇಷತೆ. ಈ ದೇವಾಲಯ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಸರ್ಕಾರದ ದತ್ತಿ ಇಲಾಖೆಗೆ ತೆಗೆದುಕೊಳ್ಳಲಾಯಿತು. ಅಂದರೆ ಸರ್ಕಾರದ ಅಧೀನಕ್ಕೆ ಈ ದೇವಾಲಯವನ್ನು ತಗೊಳ್ಳಲಾಯಿತು. ಈಗ ಈ ದೇವಾಲಯ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿದೆ. ಈ ದೇವಾಲಯದ ಆವರಣದಲ್ಲಿ ಒಂದು ಬಾವಿ ಇದೆ. ಇದು ನೂರಾರು ವರ್ಷಗಳಿಂದಲೂ ಕೂಡ ಈ ಬಾವಿಯಲ್ಲಿ ನೀರು ಇದೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಈ ಬಾವಿಯಲ್ಲಿರ್ತಕ್ಕಂತಹದ್ದು ನೀರು ಎಂದಿಗೂ ಕೂಡ ಬತ್ತಿಲ್ಲ. ಅಂದರೆ ಈ ಬತ್ತಿರುವಂತಹದನ್ನ ನಾವು ಇತಿಹಾಸದಲ್ಲಿ ಕಾಣೋದಕ್ಕೆ ಅಥವಾ ಆ ಬತ್ತಿರುವಂತಹ ಉದಾಹರಣೆಗಳು ಯಾವಾಗೂ ಕೂಡ ನಮಗೆ ಕಾಣಸಿಗಲ್ಲ. ಅಥವಾ ಬತ್ತಿರುವುದು ಅಥವಾ ಒಣಗಿರುವುದನ್ನ ನಾವು ಈ ಒಂದು ಕ್ಷೇತ್ರದಲ್ಲಿ ಕಂಡಿಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಈ ಕ್ಷೇತ್ರದಲ್ಲಿ ನೀರು ಸದಾ ಬಾವಿಯಲ್ಲಿ ಇರುತ್ತೆ. ಈ ನೀರಿನಿಂದಲೇ ತಾಯಿಗೆ ಅಭಿಷೇಕ ಕೂಡ ನಡೀತಾ ಇದೆ ಅನ್ನೋದು ಇತಿಹಾಸ ನಮಗೆ ಹೇಳುತ್ತೆ. ಈ ದೇವಾಲಯವನ್ನ ನಿರ್ಮಾಣ ಮಾಡಿದವರು ಗಾಣಿಗ ಶೆಟ್ಟಿ. ಗಾಣಿಗ ಶೆಟ್ಟಿಯ ವಂಶಸ್ಥರಾದಂತಹ ಶ್ರೀ ಬಸಪ್ಪ ಶೆಟ್ಟಿಯವರ ಕುಲದೇವತೆ ಬನಶಂಕರಿ ದೇವಿ.
ದೇವಾಲಯದ ಆವರಣದಲ್ಲಿರ್ತಕ್ಕಂತಹ ಬಾವಿಯಲ್ಲಿ ಸದಾ ನೀರು ತುಂಬಿರುತ್ತೆ. ಈ ನೀರಿನಿಂದಲೇ ತಾಯಿಗೆ ಅಭಿಷೇಕ ಕೂಡ ನಡೆಯೋದು.
ಇಲ್ಲಿಗೆ ಬರುವಂತಹ ಭಕ್ತರು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರದಂದು ನಿಂಬೆಹಣ್ಣಿನ ದೀಪ, ಬೆಲ್ಲದ ಆರತಿ ಮಾಡುವಂತಹದನ್ನು ನಾವಿಲ್ಲಿ ವಿಶೇಷವಾಗಿ ಕಾಣ್ತೀವಿ. ಸಾಕಷ್ಟು ಜನರಿಗೆ ಒಳಿತಾಗಿದೆ. ಆ ಕಾರಣಕ್ಕೇ ಈ ದೇವಾಲಯ ಮತ್ತಷ್ಟು ಅಭಿವೃದ್ಧಿಯನ್ನು ಕೂಡ ಕಂಡಿದೆ, ಮತ್ತಷ್ಟು ಪ್ರಸಿದ್ಧಿಯನ್ನು ಕೂಡ ಪಡ್ಕೊಂಡಿದೆ. ನಾವೀಗ ನೋಡ್ತಾ ಇರೋಂತಹದ್ದು ಬೆಂಗಳೂರಿನ ಮಧ್ಯಭಾಗದಲ್ಲಿ ಇರ್ತಕ್ಕಂತಹ, ಬೆಂಗಳೂರಿನ ಕರಿಯಪ್ಪ ರಸ್ತೆಯಲ್ಲಿ ಇರ್ತಕ್ಕಂತಹ ಶ್ರೀ ಬನಶಂಕರಿ ಅಮ್ಮನ ದೇವಾಲಯವನ್ನು. ಈ ದೇವಿಗೆ ಶರನ್ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾದಂತಹ ಪೂಜೆ ಅಲಂಕಾರಗಳು ಕೂಡ ನಡೆಯುತ್ತೆ. ಈ ದೇವಾಲಯವನ್ನು ನೋಡೋದಕ್ಕೆ ಬೆಂಗಳೂರಿನ ಮೂಲೆ ಮೂಲೆಯಿಂದ ಕೂಡ ಜನರು ಆಗಮಿಸ್ತಾರೆ. ಅದಷ್ಟೇ ಅಲ್ಲ, ದೇಶ ವಿದೇಶಗಳಿಂದ ಬಂದು ತಾಯಿ ಬನಶಂಕರಿಯ ದರ್ಶನವನ್ನು ಮಾಡಿಕೊಂಡು ಹೋಗ್ತಾರೆ. ಹಾಗೆಯೇ ಒಳಿತನ್ನು ಕೂಡ ಕಂಡಿದ್ದಾರೆ. ಪ್ರತಿ ಶುಕ್ರವಾರ ಇಲ್ಲಿ ನಾವು ನೋಡುವುದೇ ಕಣ್ಣಿಗೆ ಹಬ್ಬ. ದೇವಾಲಯದ ಒಂದು ಆವರಣದಲ್ಲಿ ಮಹಿಳೆಯರ ದೀಪದ ಆರತಿಗಳನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಇವತ್ತಿನ ದಿನ ನಾನು ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟಿದ್ದೆ. ಈ ವಿಶೇಷವಾದಂತಹ ಸಂದರ್ಭದಲ್ಲಿ ದೇವಿಯ ದರ್ಶನದೊಂದಿಗೆ ನಾವು ದೇವಾಲಯದ ಆವರಣವನ್ನು ಕೂಡ ನೋಡ್ತಾ ಇದ್ದೀವಿ. ಮತ್ತು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.